Audio Jungle. Audio Jungle.
ವೈಶಂಕರ್ ಹುಟ್ಟುಹಬ್ಬದ ಅಂಗವಾಗಿ ದಪ್ಪರ್ತಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ತಾಲೂಕಿನ ದಪ್ಪರ್ತಿ ಗ್ರಾಮದಲ್ಲಿ ದಲಿತ ಸಂಘರ್ಷ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ವೈಶಂಕರ್ ಅವರ ಹುಟ್ಟುಹಬ್ಬವನ್ನು ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವ ಮೂಲಕ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಗುಡಿಬಂಡೆ ತಾಲೂಕಿನ ದಬ್ಬರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನಿಗಳನ್ನು ವಿತರಿಸಲಾಯಿತು. ಅದ್ದೂರಿ ಆಚರಣೆಗಿಂತ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೆರವಾಗುವುದು ಮುಖ್ಯ ಎಂಬ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಮೋಹನ್, ಯುವ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್ ಹಾಗೂ ನಗರ ಘಟಕದ ಅಧ್ಯಕ್ಷ ವೆಂಕಟೇಶ್ ಜೊತೆಗೆ ಗ್ರಾಮದ ಮುಖಂಡರಾದ ದಪರ್ತಿ ನಂಜುಂಡಪ್ಪ, ಕೃಷ್ಣಪ್ಪ, ವೆಂಕಟರೆಡ್ಡಿ, ಮುನಿರಾಜು, ಅಶೋಕ್, ನಂದಕುಮಾರ್ ಹಾಗೂ ಶಾಲಾ ಶಿಕ್ಷಕ ವೃಂದದವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, ನಂದಿ ಟಿವಿ, ಗುಡಿಬಂಡೆ.
ಶುಭಾಶಯಗಳನ್ನು ಹೇಳ್ಸ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಜೊತೆಗೂಡಿ ನಡೀತಾ ಇರ್ತಕ್ಕಂಥ ಕೃಷ್ಣಪ್ಪಣ್ಣ ಆಗಿರ್ಬೋದು, ವೆಂಕಟೇಶಣ್ಣ ಆಗಿರ್ಬೋದು, ಮೋಹನ್ ಆಗಿರ್ಬೋದು, ಜೊತೆಗೆ ಎಲ್ಲರೂ ಇವತ್ತು ಸೇರಿ ನಮ್ಮ ನಮ್ಮ ವೈಶಂಕರ್ ಅವರಿಗೆ ಈ ಒಂದು ಹುಟ್ಟುಹಬ್ಬದ ಒಂದು ಆಚರಣೆಯನ್ನ ಮಾಡೋದ್ರ ಜೊತೆಯಲ್ಲಿ ಆ, ಬಡ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಒಂದು ಲೇಖನಿಯನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅವರಿಗೆ ಇದೇ ರೀತಿಯಾಗಿ ಬಡ ಮಕ್ಕಳಿಗೆ ಮತ್ತು ಸಮಾಜದ ಒಂದು ಜನತೆಗೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಮನೋಭಾವನೆ, ಒಳ್ಳೆಯ ಆರೋಗ್ಯ, ಐಶ್ವರ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾನು ಆಶಿಸ್ತಾ ಶುಭಾಶಯಗಳನ್ನ ತಿಳಿಸ್ತೇನೆ.
Thank you. ಎಲ್ಲರೂ ವಿಶೇಷ ಮಾಡಿ,
ನೀವು ಶಂಕರಣ್ಣ ಅಂತ ವಿಶ್ ಮಾಡಿ.
ವಿಶ್ ಮಾಡಿ. ಹ್ಯಾಪಿ ಬರ್ತ್ಡೇ ಶಂಕರ್. ಹಾ, ಶಂಕರ್. ಎಲ್ರು ಕೊಡ್ತೀವಿ, ಎಲ್ರಿಗೂ ಎಲ್ರು ಕತ್ತಬಾರ್ದು. ಎಲ್ರು ಅಲ್ಲ ಲೈನ್ ಆಗಿರ್ಬೇಕು. Right, thank you.
Thank you, thank you, thanks ಕೊಡಬೇಕು.
ಹಂಗೋಗ್, ಹಂಗೋಗು. ಏ, ಹಂಗ್ ಸುತ್ಕೊಂಡು ಹಂಗೋಗು. ಏಯ್, ಏಯ್. ಅಲ್ಲಿ ನೋಡು, ಇಲ್ಲ, ಯಾಕೆ ನೋಡು, ಈ ಕಡೆ ನೋಡು. ಈ ಫೋಟೋ తీసుకో, ಹೋದ್ರ అట్లా, అట్లా వెళ్ళిపోరా. ఆ, కొట్టుకోండి అందరూ అట్లా. కొట్టుకో, పెట్టు. పోరా. ఆ, రైట్.
ಏಯ್, ಅಂಗನವಾಡಿಗೆ ಹೋಗ್ತೀಯಲ್ಲ, ಹೋಗಿ ಅವ್ರ ಜೊತೆ ಹೋಗು. ಕೈ ನೋಡಿ.
ఈడే ఉండండి అమ్మా, వెనక్కి ఉండండి, ఆడే మీరు
ನನ್ನ ಮಗ್ಳ ಬಾಮ್ಮ, ಇಷ್ಟ ಮಾಡು.
ఆడే ఉండండి, తీసుకోండి.
రారా. సరే. రారా. ఆ, నిలిచిపోతే మళ్ళా తిరిగిపట్టు.